ನಾನು ಸ್ವತಂತ್ರ ಆಭ್ಯರ್ಥಿಯಾಗಿ ನೈಋತ್ಯ ಪದವೀಧರರ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡೋದಕ್ಕೆ ನಿರ್ಧಾರವನ್ನು ಮಾಡಿದ್ದೇನೆ. ಇದಕ್ಕೆ ಕಾರಣ, ಹಲವು ವರ್ಷಗಳಿಂದ ನೈಋತ್ಯ ಪದವೀಧರರ ಕ್ಷೇತ್ರವನ್ನು ಸುಮಾರು 2006ನೇ ಇಸ್ವಿಯಿಂದ ಈ ಚುನಾವಣೆಯ ಮೇಲೆ ಕಣ್ಣಿಟ್ಟು ಇದರ ಸಂಪೂರ್ಣ ತಯಾರಿಯನ್ನು ಮಾಡಿಕೊಂಡು ಬಂದಂಥವ್ರು ನಾನು. 2012ರಲ್ಲಿ ಅಂದಿನ ಅಭ್ಯರ್ಥಿಯಾಗಿದ್ದಂತಹ, ಅಂದಿನ ಸಭಾಪತಿಯೂ ಆಗಿದ್ದಂತಹ ಸನ್ಮಾನ್ಯ DS ಶಂಕರಮೂರ್ತಿಯವರ ಎದುರು ಅತ್ಯಲ್ಪ ಮತಗಳ ಅಂತರದಲ್ಲಿ ನಾನು ಪರಾಭವಗೊಂಡೆ. 2018ರಲ್ಲಿ ಕೂಡ ವಿಧಾನಸಭಾ ಚುನಾವಣೆ ನಡೆದು ಕೆಲವೇ ದಿನಗಳಲ್ಲಿ ವಿಧಾನ ಪರಿಷತ್ತಿನ ಚುನಾವಣೆ ಬಂತು. ಆ ಸಂದರ್ಭದಲ್ಲಿ ಕೂಡ ಕೇವಲ 30 ವಿಧಾನಸಭಾ ಕ್ಷೇತ್ರವನ್ನು ಒಳಗೊಂಡಿರ್ತಕ್ಕಂಥ ಈ ನೈಋತ್ಯ ಪದವೀಧರರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ನ ಮೂರೇ ಮೂರು ಶಾಸಕರಿದ್ದಂಥ ಸಂದರ್ಭದಲ್ಲಿ ಕೂಡ ಅತಿ ಹೆಚ್ಚು ಪೈಪೋಟಿಯನ್ನು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗೆ ಕೊಟ್ಟು ನಾನು ಸೋಲನ್ನು ಕಾಣಬೇಕಾಯಿತು. ಈಗಲೂ ಕೂಡ 2024 ಜೂನ್ 3ನೇ ತಾರೀಕು ನಡೀತಕ್ಕಂಥ ಚುನಾವಣೆಗೆ ಕಳೆದ 10 ತಿಂಗಳಿನಿಂದ ತಯಾರಿಯನ್ನು ನಾನು ಮಾಡಿಕೊಂಡಿದ್ದೆ. ಕರ್ನಾಟಕ ಪ್ರದೇಶದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಮಾನ್ಯ ಉಪಮುಖ್ಯಮಂತ್ರಿಗಳಾಗಿದ್ದಂಥ DK Shivakumar ಸಾಹೇಬ್ರವರು, ನಿನಗೆ ಟಿಕೆಟನ್ನು ನಾನು ನೀಡ್ತೇನೆ, ಸಂಪೂರ್ಣ ತಯಾರಿ ಮಾಡ್ಕೊ ಅಂತ ಹೇಳಿ ನಾನು ಅವರನ್ನು ಭೇಟಿ ಆದಾಗೆಲ್ಲ ನಾನು ಬೆನ್ನು ತಟ್ಟಿ ಎಲ್ಲ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ನೋಂದಾವಣಿ ಮಾಡಿಕೊಳ್ಳೋದಕ್ಕೆ ನನಗೆ ನಿರ್ದೇಶನವನ್ನು ನೀಡಿದರು. ಆ ನಿಟ್ಟಿನಲ್ಲಿ 6 ಜಿಲ್ಲಾ ವ್ಯಾಪ್ತಿಯಲ್ಲಿ, ನನ್ನ ಕ್ಷೇತ್ರದ 6 ಜಿಲ್ಲೆ ವ್ಯಾಪ್ತಿನಲ್ಲಿ ಪ್ರವಾಸವನ್ನು ಮಾಡಿ ನಮ್ಮ ಕಾಂಗ್ರೆಸ್ನ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರುಗಳು, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರುಗಳು, ಶಾಸಕರು ಮತ್ತು ಸ್ವತಂತ್ರ ಅಭ್ಯರ್ಥಿಗಳು ಮತ್ತು ಉಳಿದಂತಹ NSU, youth Congress ಈ ಥರದ ಎಲ್ಲ ಸಂಘಟನೆಯವರನ್ನ ಬಳಸಿಕೊಂಡು ನಾನು ನೋಂದಾವಣಿ ಕಾರ್ಯದಲ್ಲಿ ಭಾಗವಹಿಸಿದ್ದೆ. ಆದರೆ ಕಳೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ರಾತ್ರೋರಾತ್ರಿ ಸೀಟ್ ಅನೌನ್ಸ್ ಆಗುತ್ತೆ, ನನಗೆ ಸೀಟ್ ತಪ್ಪತ್ತೆ. ಇವತ್ತಿನವರೆಗೆ ಬಹುಶಃ ನಿನ್ನೆ ಮೊನ್ನೆಯವರೆಗೆ ಅಧಿಕೃತವಾಗಿ ಅಭ್ಯರ್ಥಿಯಾದಂತಹ ವ್ಯಕ್ತಿಗಳು ನನ್ನನ್ನೇನು ಸಂಪರ್ಕ ಮಾಡಿರಲಿಲ್ಲ. ಅನಿವಾರ್ಯವಾಗಿ ನಾನು ಪಕ್ಷದ ಗೌರವವನ್ನು ಉಳಿಸಲಿಕ್ಕೆ, ಮಾನ್ಯ KPCC ಅಧ್ಯಕ್ಷರ ನಿರ್ದೇಶನವನ್ನು ಪಾಲನೆ ಮಾಡಲಿಕ್ಕೆ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಂತಹ ಒಂದು ನಿಲುವನ್ನು ನಾನು ತೆಗೆದುಕೊಂಡಿದ್ದೇನೆ. 2-3 ದಿನ ಕೆಳಗೆ ನನಗೆ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು ಕರೆದು ಕೇಳಿದರು, ಇಲ್ಲ ಸಪೋರ್ಟ್ ಮಾಡಬೇಕು ಅಂತ.
ನಾನು ಅದಕ್ಕೆ ಅವರಿಗೆ ಅಭ್ಯರ್ಥಿ ಏನು ಘೋಷಣೆ ಆಗಿರುವ ಅಭ್ಯರ್ಥಿ ಎದುರುಗಡೆನೆ ಹೇಳಿದೆ, 2 ತಿಂಗಳ ಘೋಷಣೆ ಆದರೂ ಕೂಡ ಇವತ್ತಿನವರೆಗೆ ಮಾತನಾಡಿಸ್ದೆ, ಇವತ್ತು ಬಂದು ಕೇಳ್ತಾ ಇದ್ದೀರಿ. ನಾನಾಗಲೇ ನನ್ನ ಒಂದು ಹೆಜ್ಜೆಯನ್ನು ಮುಂದಿಡಲಾಗಿದೆ. ಮುಂದಿಟ್ಟ ಹೆಜ್ಜೆಯನ್ನು ನಾನು ಹಿಂದೆ ತೆಗೆಯುವ ಪ್ರಶ್ನೆನೇ ಇಲ್ಲ. ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡೋದು ಖಚಿತ. 16ನೇ ತಾರೀಕು ನಾಮಿನೇಷನ್ ಫೈಲಿಂಗಿಗೆ ಲಾಸ್ಟ್ ಇದೆ. 20ನೇ ತಾರೀಕು ವಿಡ್ರಾಲಿಗೆ ಲಾಸ್ಟ್ ಟೈಮ್ ಇದೆ. ಕೊನೆಯವರೆಗೂ ಕೂಡ ನನ್ನನ್ನು ಅಭ್ಯರ್ಥಿಯನ್ನಾಗಿ ಮಾಡಲಿಕ್ಕೆ ಇನ್ನೂ ಕೂಡ ಪಕ್ಷದ ಎಲ್ಲ ನಾಯಕರುಗಳಲ್ಲಿ ಒತ್ತಡವನ್ನು ನಾನು ತಂದಿದ್ದೇನೆ. ಕಾರಣ, ಹೆಸರು ಘೋಷಣೆಯಾದಂಥ ಸಂದರ್ಭದಲ್ಲಿ KPCC ಅಧ್ಯಕ್ಷರನ್ನ ಭೇಟಿ ಮಾಡಿ ನಾನು ಮನವಿಯನ್ನು ಸಲ್ಲಿಸಿದಂಥ ಸಂದರ್ಭದಲ್ಲಿ ಸ್ವತಃ KPCC ಅಧ್ಯಕ್ಷರು ಹೇಳಿದರು, ಇದು ನನ್ನ ಗಮನಕ್ಕೆ ಇಲ್ಲ, ಇದು ಹೇಗಾಯಿತು ಅನ್ನತಕ್ಕಂಥ ಮಾತನ್ನ ಸ್ವತಃ KPCC ಅಧ್ಯಕ್ಷರು ಹೇಳಿದರು. ಹಾಗಿರುವಾಗ ಇವತ್ತು ಕೂಡ ಬದಲಾವಣೆಯ ಪ್ರಯತ್ನಕ್ಕೆ ನಾನು ಕೈ ಹಾಕಿದ್ದೇನೆ. ಅದರಲ್ಲಿ ಸಫಲ ಹೊಂತೀನಿ ಅನ್ನತಕ್ಕಂಥ ಒಂದು ಭರವಸೆ ಇದೆ. ಇವತ್ತು ಪ್ರದೇಶ ಕಾಂಗ್ರೆಸ್ ಸಮಿತಿಯ ಎಲ್ಲ ನನ್ನ ನಾಯಕರುಗಳಲ್ಲಿ ವಿನಂತಿ ಮಾಡ್ತೇನೆ, ಪಕ್ಷದ ನಿಷ್ಠೆಯುಳ್ಳವರಿಗೆ ನೀವು ಟಿಕೆಟನ್ನು ಕೊಡಿ. ನಾನು ಪಕ್ಷ ನಿಷ್ಠೆಯುಳ್ಳ ಯಾವುದೇ ವ್ಯಕ್ತಿಗೆ ಟಿಕೆಟ್ ಕೊಡೋದಾದರೆ ಸ್ಪರ್ಧೆಯಿಂದ ನಾನು ವಾಪಸ್ ಹೋಗೋದಕ್ಕೆ ನಾನು ರೆಡಿ ಇದ್ದೇನೆ. ಆದರೆ ಪದೇ ಪದೇ ಪಕ್ಷಗಳಿಗೆ ಬಂದು ಇಲ್ಲಿಯ ಅವಕಾಶವನ್ನು ಉಪಯೋಗಿಸಿಕೊಂಡು ಮತ್ತೊಂದು ಪಕ್ಷದಲ್ಲಿ ಹೋಗಿ ಮತ್ತೆ ನಮ್ಮ ಪಕ್ಷದ ನಾಯಕರುಗಳನ್ನು, ನಮ್ಮ ಪಕ್ಷವನ್ನು ಬೈತಕ್ಕಂಥ ವ್ಯಕ್ತಿಗಳಿಗೆ ನೀವು ಟಿಕೆಟ್ ಕೊಡೋದ್ರಿಂದ ಪಕ್ಷದ ಸಂಘಟನೆಯ ಮೇಲೆ ಇದು ದುಷ್ಪರಿಣಾಮವನ್ನು ಬೀಳುತ್ತೆ. ಆ ಕಾರಣಕ್ಕೋಸ್ಕರ ನಾನು ಸ್ಪರ್ಧೆಯನ್ನು, ನನ್ನ ಪಕ್ಷದ ಗೌರವವನ್ನು ಮತ್ತು ನಮ್ಮ ರಾಜ್ಯಾಧ್ಯಕ್ಷರ ಗೌರವವನ್ನು ಉಳಿಸಲಿಕ್ಕೆ ನನ್ನ ಸ್ಪರ್ಧೆ ಅನಿವಾರ್ಯವಾಗಿದೆ. ಈ ನಿಟ್ಟಿನಲ್ಲಿ ನಾನು 15ನೇ ತಾರೀಕು ಮೈಸೂರಿನ ರೀಜನಲ್ ಕಮಿಷನರ್ ಆಫೀಸ್ನಲ್ಲಿ ನನ್ನ ನಾಮಿನೇಷನನ್ನು ಹಾಕ್ತಾ ಇದ್ದೇನೆ. ಪಕ್ಷ ರಾಜ್ಯ.